ಮದರ್ ತೆರೇಸಾ ಇವರ ಪೂರ್ಣ ಹೆಸರು ಅಜೆಂಜೆ ಗೊಂಕೆ ಬೋಜಾಕ್ಷಿಯು. ಇವರು 26 ಆಗಸ್ಟ್ 1910ರಲ್ಲಿ ಯುಗೋಸ್ಲಾವಿಯಾ ಅಂದರೆ ಈಗಿನ ಮ್ಯಾಸಿಡೋನಿಯಾದಲ್ಲಿ ಜನಿಸಿದರು. ಇವರ ತಂದೆ ಧ್ಯಾನ ಫೈಲ್ ಬೋಜಾಕ್ಷಿಯು, ತಾಯಿ ನಿಕೋಲ್ ಬೋಜಾಕ್ಷಿಯು. ತಮ್ಮ ಸಂಪೂರ್ಣ ಜೀವನವನ್ನೇ ಅಸಹಾಯಕರಿಗಾಗಿ ಮೀಸಲಿಟ್ಟ ಇವರು ಇಡೀ ಜಗತ್ತಿಗೆ ಪ್ರೀತಿ ವಾತ್ಸಲ್ಯದ ಸಂಕೇತವನ್ನು ಸಾರಿದ್ದರು. 12ನೇ ವಯಸ್ಸಿನವಳಾಗಿರುವಾಗಲೇ ತನ್ನ ಜೀವನ ಧಾರ್ಮಿಕ ಕೆಲಸಗಳಿಗಾಗಿ ಇರುವುದು ಎಂದರಿತ ಮದರ್ ತೆರೇಸಾ ಕೆಲವೇ ವರ್ಷಗಳಲ್ಲಿ ಐರ್ಲೆಂಡಿಗೆ ತೆರಳಿ ಅಲ್ಲಿ ಸನ್ಯಾಸಿಯಾಗಿ ಸಿಸ್ಟರ್ ಮೇರಿ ತೆರೇಸಾ ಎಂದು ಹೆಸರನ್ನು ಪಡೆದರು. 1931ರಲ್ಲಿ ಅವರನ್ನು ಭಾರತಕ್ಕೆ ಕಳುಹಿಸಲಾಯಿತು. ಕೋಲ್ಕತ್ತಾವನ್ನು ಕೇಂದ್ರವಾಗಿರಿಸಿಕೊಂಡು ಸಮಾಜ ಸೇವೆಯನ್ನು ಮಾಡಲು ಶುರು ಮಾಡಿದರು. ಮುಂದಿನ 17 ವರ್ಷಗಳ ಕಾಲ ಶಾಲೆಯಲ್ಲಿ ಪಾಠ ಮಾಡುವ ಕಾಯಕದಲ್ಲಿ ತೊಡಗಿದ್ದ ಇವರು ಶಾಲೆಯ ಪ್ರಾಂಶುಪಾಲರಾಗಿಯೂ ಸೇವೆ ಸಲ್ಲಿಸಿದರು. ಅದರೊಂದಿಗೆ ತೀವ್ರ ಬಡತನ ಹಾಗೂ ಅನಾರೋಗ್ಯದಿಂದ ಬಳಲುತ್ತಿದ್ದ ಜನರಿಗೆ ಸಹಾಯ ಮಾಡುವುದನ್ನು ಮುಂದುವರಿಸಿದರು. 1979ರಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡೆದ ಇವರಿಗೆ 1980ರಲ್ಲಿ ಭಾರತ ರತ್ನ ನೀಡಿ ಗೌರವಿಸಲಾಯಿತು.